ಇವತ್ತು ಬೆಳಗ್ಗೆ ಆರೂವರೆಗೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಸ್ಟಾರ್ಟ್ ಆಯಿತು.
ಹ್ಞೂ
ಈಗ ಸುಮಾರು ಒಂದು ಏಳು ಗಂಟೆ ಆಗ್ತಾ ಬರ್ತಿದೆ.
ಅನ್ನ ಪ್ರಸಾದ ವಿತರಣೆಗೆ ತುಂಬಿ ತುಳುಕ್ತಾ ಇರುವ ಜನಗಳು ಲೈನಾಗಿ ಬನ್ನಿ ಅಂತೇಳಿ ಲೈನಾಗಿ ಬರೋಕ್ಕೆ ಹೇಳ್ತಾ ಇದ್ದಾರೆ. ಯಾಕೆಂದರೆ ಜನ ಜಾಸ್ತಿ ಇದ್ದಾರೆ, ಜಾಸ್ತಿ ಜನ. ನಿನ್ನೆ ರಾತ್ರಿಯಿಂದ ಇವರೆಲ್ಲ ಕೆಲಸ ಮಾಡ್ತಾನೆ ಇದ್ದಾರೆ. ನಿನ್ನೆ ರಾತ್ರಿಯಿಂದನೂ ಕೆಲಸ ಮಾಡ್ತಾನೆ ಇದ್ದಾರೆ. ಇನ್ನೂ ನಿನ್ನೆ ರಾತ್ರಿಯಿಂದ ಇವರೆಲ್ಲ ದುಡಿತಾನೆ ಇದ್ದಾರೆ ಜನಗಳಿಗೆ ಪ್ರಸಾದ ಹಂಚೋಗೋಸ್ಕರ. ಜನಗಳು ಕ್ಯೂ ಅಲ್ಲಿ ಬಂದು ತಮ್ಮ ತಮ್ಮ ಪಾತ್ರೆಗಳು ಒಂದು ಕಡೆ ಖಾಲಿ ಖಾಲಿ, ಇನ್ನೊಂದು ಕಡೆ ತಂದು ತುಂಬುವಂಥ ಕೆಲಸ. ಒಂದು ಖಾಲಿ ಒಂದು ಪಾತ್ರೆ ಖಾಲಿ ಆದರೆ ಇನ್ನೊಂದು ಇನ್ನೊಂದು ಪಾತ್ರೆ ತಂದು ಇಳಿಸ್ತಾರಪ್ಪ. ಏನು ಶ್ಯಾಮಣ್ಣ, ರಾತ್ರಿಯಿಂದ ಇಲ್ಲೇ ಇದ್ದಂಗಿದ್ಯಪ್ಪ ನೀನು? ರಾತ್ರಿಯಿಂದನೂ ಇಲ್ಲೇ ಇದೆಯಾ? ಜನ ಸೇವೆ ಜನಾರ್ದನ ಸೇವೆ ಅಂತೇಳಿ ಇವರೆಲ್ಲನೂ ನಿನ್ನೆ ರಾತ್ರಿಯಿಂದ, ನಿನ್ನೆ ಮಧ್ಯಾಹ್ನದಿಂದನೇ ದುಡಿತಾ ಇದ್ದಾರೆ. ಆ್ಯಕ್ಚುಲಿ ಬಿಸಿ ಬಿಸಿ ಅನ್ನ, ಆ ಕಡೆ ಮೊಸರನ್ನ.
ಹಣ ಬರಲ್ಲ ಅಂತಾರದ ನೀನು?
ಹಾಂ, ಮೊಸರು ಬಜ್ಜಿನ ಮೊಸರನ್ನನ ಅದ
ಮೊಸರನ್ನ ಮೊಸರನ್ನ
ಸಖತ್ತಾಗಿದೆ ಮೊಸರನ್ನ.
ನಾವು ಬರೋದ್ ಬೇಡ.
ಮಾರಿಸ್ತಾ ಇದ್ದಾರೆ. ಹೆಂಗಿದೆಯಪ್ಪ ಪ್ರಸಾದ? ಹೆಂಗಿದೆ ತಮ್ಮ? ಚೆನ್ನಾಗಿದೆ. ಇವರು ಮೆಂತೆ ಬಾತ್ ಸಿಕ್ಕಿದೆ ಇವ್ರಿಗೆ. ಈ ಕಡೆ ಹೆಣ್ಮಕ್ಳು ಆರಾಮಾಗಿ ಕೂತ್ಕೊಂಡು ಪ್ರಸಾದವನ್ನು ಸವಿತಾ ಇದ್ದಾರೆ. ಏನು ನಿನ್ನೆಯಿಂದ ಬಡಿಸಿದ್ದೆ ಬಡಿಸಿದಲ್ಲಪ್ಪ ನೀವು?
ಹೌದು ಸ್ವಾಮಿ, ಏನು ಮಾಡೋ ಸ್ವಾಮಿ,
ಏನು ಮೈ ಕೈ ಬಟ್ಟೆ ಎಲ್ಲ ಮಾಡ್ಕೊಂಡೆಲ್ಲ ಬಡಿಸ್ತಾನೆ ಇದ್ದೀರ, ತುಂಬ ಖುಷಿಯಾಗಿ ಬಡಿಸ್ತಾ ಇದ್ದೀರಲ್ಲ.
ದೇವ್ರ ಕಾರ್ಯ ಅಲ್ಲ ಸ್ವಾಮಿ, ಮಾಡಬೇಕಲ್ಲ.
ಎಷ್ಟು ನೀವು ನಿನ್ನೆ ಎಷ್ಟೊತ್ತು ಬಂದ್ರಿ ನೀವು?
ನಿನ್ನೆ ಮೂರುವರೆ
ನಿನ್ನೆ ಮೂರುವರೆಗೆ ಬಂದು ಇವಾಗ ಮೂರುವರೆ, ಇಪ್ಪತ್ನಾಲ್ಕು ಗಂಟೆ ಆಗೋಗಿದೆ ಆಲ್ರೆಡಿ.
ಏ ನಿನ್ನೆ ಬೆಳಿಗ್ಗೆ ಐದುವರೆಗೆ ಬಂದಿರೋದು ನಾವು.
ನೀವು ಬೆಳಿಗ್ಗೆ ಐದುವರೆಗೆ ಬಂದಿದ್ದೀರಾ, ಇವಾಗ ರಾತ್ರಿ ಹಾಂ ಇನ್ನೂ ರಾತ್ರಿ ಹನ್ನೊಂದು ಗಂಟೆ ಆಗ್ಬಿಡುತ್ತೆ.
ನಿನ್ನೆ ಬೆಳಿಗ್ಗೆ ತರಕಾರಿ ತರವಾಗಿಂದ
ಆಗುತ್ತೆ ಸರ್, ಆಗುತ್ತೆ.
ಅಷ್ಟೊತ್ತವರೆಗೂ ಇರ್ತೀರಿ.
ಹನ್ನೊಂದು ಗಂಟೆ ಆಗುತ್ತೆ.
ನಿನ್ನೆ ಬೆಳಿಗ್ಗೆ ಐದುವರೆಗೆ ಬಂದಿರೋರು,
ಐದುವರೆಗೆ ಮಾರ್ಕೆಟ್ಗೆ ಹೋಗಿ
ಇಲ್ಲ, ಆಲ್ರೆಡಿ
ಇವತ್ತು ಐದು ಗಂಟೆಗೆ ಇಪ್ಪತ್ನಾಲ್ಕು ಗಂಟೆ ಆಗ್ಬಿಡುತ್ತೆ. ಇನ್ನೂ ಹನ್ನೊಂದು ಗಂಟೆವರೆಗೂ ಇರ್ತೀರಾ?
ಇರ್ತೀರಿ ಇರ್ತೀರಿ.
ರಾತ್ರಿ ಹನ್ನೊಂದು ಗಂಟೆ ಆಗ್ಬಿಡುತ್ತೆ ಇವ್ರದ್ದೆಲ್ಲ ಅಷ್ಟು.
ಹದಿನಾಲ್ಕರಿಂದ ಹದಿನೈದು ಸಾವಿರ ಪ್ಲೇಟ್ಸ್ ಖರ್ಚಾಗಿದೆ ಆಗಲೇ ಆಲ್ರೆಡಿ.
ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರ ಪ್ಲೇಟ್ ಖರ್ಚಾಗಿದೆ.
ಹದಿನೈದು ಸಾವಿರ ಪ್ಲೇಟ್ಸ್ ಖರ್ಚಾಗಿದೆ ಆಲ್ರೆಡಿ.
ಹ್ಞೂ
ಸರ್, ಈ ಡ್ರೆಸ್ ಮತ್ತೆ ಬಂದರೆ ಇನ್ನೊಂದು ಇದೇ ಕತೆ ಆಗೋದು ಅದಕ್ಕೆ.
ಹೌದೌದು, ಹದಿನೈದು ಸಾವಿರ ಇನ್ನೂ ಇದೆಯಾ?
ಹ್ಞೂ ಇನ್ನೂ ಹದಿನೈದು ಸಾವಿರ ಜನಕ್ಕೆ ಈಗಾಗಲೇ ಬಡಿಸಿದಾರಂತೆ. ನೋಡಿ, ಲೈನಾಗಿ ಬಂದು ಜನಗಳು ತೊಗೊಂಡೋಗ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ. ನಿನ್ನೆ ಬೆಳಗ್ಗೆ ಹಂಚಿರೋ ಸ್ಟವ್ಗಳು ಇದುವರೆಗೂ ಇನ್ನು ಉರಿತಾನೆ ಇದ್ದಾವೆ. ಅಡುಗೆ ಮಾಡ್ತಾನೆ ಇದ್ದಾರೆ, ಬಡಿಸ್ತಾನೆ ಇದ್ದಾರೆ. ನಿನ್ನೆ ಎರಡು ಪಾತ್ರೆ ಮೊಸರು ಇತ್ತಲ್ಲ, ಅದು ಖಾಲಿಯಾಗಿ ಮತ್ತೆ ಮೊಸರು ತರಿಸ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನೋಡಿ, ಈ ಕಡೆ ಆ ಕಡೆ ಎಲ್ಲ ಕಡೆ ಅಡುಗೆ ಮಾಡಿ ಮಾಡಿ ಇಳಿಸ್ತಾ ಇದ್ದಾರೆ. ಅಲ್ಲಿ ದೊಡ್ಡ ಪಾತ್ರೆಗಳು, ಒಂದು ಕಡೆ ಬಿಸಿ ನೀರು, ಒಂದು ಕಡೆ ಸಾಂಬಾರು, ಒಂದು ಕಡೆ ದಾಲು, ಅಕ್ಕಿ ಮೂಟೆಗಳು ಸಿಕ್ಕಾಪಟ್ಟೆ ಇದ್ದಾವೆ. ಸಿಕ್ಕಾಪಟ್ಟೆ ಐಟಮ್ ಖರ್ಚಾಗಿದೆ. ಆ್ಯಕ್ಚುಲಿ ಇನ್ನೂ ಇನ್ನೂ ಒಂದು ಹತ್ತು ಸಾವಿರ ಜನಕ್ಕೆ ಆಗೋಷ್ಟು ಐಟಮ್ ಇದೆ ಇರೋದು. ಇನ್ನೂ ಒಂದು ಹತ್ತು ಸಾವಿರ ಜನಕ್ಕೆ ಆಗೋಷ್ಟು ಇದೆ.
ಇದೆ ಇದೆ. ರಾತ್ರಿ ಹತ್ತು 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 ಗಂಟೆವರೆಗೂ ಇದೆ.
ಇನ್ನೂ ಒಂದು ಹತ್ತು ಸಾವಿರ ಜನಕ್ಕೆ ಆಗೋಷ್ಟು ಇದೆ.
ಎಷ್ಟು ಸಾವಿರ ಜನಕ್ಕೆ
ಈಗಾಗಲೇ ಒಂದು ಇನ್ನೂ ಹತ್ತು ಸಾವಿರ ಜನಕ್ಕಿಲ್ವಾ
ಇದೆ ಇದೆ ಇದೆ. ಇನ್ನ ಹತ್ತು ಹನ್ನೆರಡು ಸಾವಿರ ಜನ ತಿನ್ಬೋದಣ್ಣ, ಅಷ್ಟು ಐಟಮ್ ನಮ್ಮ
ಅಷ್ಟು ಐಟಮ್ ಇದೆ.
ಅವೆಲ್ಲ ಜಾಸ್ತಿ ಹಾಕ್ಬಿಡೋದು,
ಈಗಾಗಲೇ ಒಂದು ಹದಿನೇಳು ಹದಿನೆಂಟು ಸಾವಿರ ಜನ ತಿಂದೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ತಿಂದಿದ್ದಾರೆ. ಹೌದು ಹೌದು ಹೌದು.
ಜಾಸ್ತಿ ಹಾಕ್ಬಿಡೋದು, ಯಾಕಂದ್ರೆ ಓಡಕ್ಕಾಗಲ್ಲ ತರಕ್ಕೆ, ಮಿಕ್ಕೋದ್ರೆ ನೋಡ್ಕೊಳ್ಳೋಣ ಆಮೇಲೆ.
ಹೌದಾ? ಹಾಂ ಹಾಂ.
ಒಟ್ಟು ಇಪ್ಪತ್ತೈದರಿಂದ ಮೂವತ್ತರೊಳಗೆ ಅಂತ ಎಸ್ಟಿಮೇಟ್ ಮಾಡಿ.
ಅಷ್ಟೇ ಮಾಡ್ಕೊಂಡಿದ್ರೆ ಅದನ್ನೇ ಅದಕ್ಕೆ ಬೈಟ್ ಹಾಕ್ಬಿಡಿ.
ಏನು ಹುಡುಗಿ? ಹೌದಾ? ಹಾಂ ಹಾಂ ಹಾಂ. Okay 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 okay. ಇದು ಭಟ್ರೆ, ಇದು ಎಷ್ಟು ಕೆ ಜಿ ಪಾತ್ರೆ?
ಇದು ಎಪ್ಪತ್ತೈದು ಕೆ ಜಿ
ಎಷ್ಟು ಮೂಟೆ? ಮೂರು ಮೂಟೆ ರೈಸ್ ಹಾಕಿದ್ರಾ? ಮೂರು ಮೂಟೆ ರೈಸ್, ಅಂಬಟ್ಟಿ ರೈಸ್ ಹಾಕಿ ಇವಾಗ ಪಲಾವ್ ಹೊಡಿತಾ ಇದ್ದಾರೆ. ಮೇಲ್ಗಡೆ ನೋಡ್ಬೋದು, ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹೊಡೆದಿದ್ದಾರೆ. ಗಮ್ಮಂತ ಬರ್ತಾ ಇದೆ. ಕೆಳಗಡೆ ಬೆಂಕಿ, ಬೆಂಕಿಯಲ್ಲಿ ಒಲೆ ಅಂಟಿಸಿದ್ರು ಪಲಾವ್ನ ಸಿದ್ಧಪಡಿಸ್ತಾರೆ. ಇಂಥ ಒಂದು ಸಾ ನೂರಾರು ಪಾತ್ರೆಗಳು ಇಳಿಸಿದ್ದಾರೆ ನಿನ್ನೆಯಿಂದ. ಆಮೇಲೆ ಇಲ್ಲೂ ಒಂದು ತಯಾರಿ ಮಾಡ್ಕೊ ಇಲ್ಲಿ ಒಗ್ಗರಣೆ ಹಾಕೋತಾ ಇದ್ದಾರೆ ಆಲ್ರೆಡಿ. ನೋಡಿ, ಫಸ್ಟ್ ಈ ರೀತಿ ಒಗ್ಗರಣೆ ಹೊಡಿತಾರೆ ಒಬ್ರು ಹುಡುಗರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದ್ದಾರೆ ಇದಕ್ಕೆ. ಆಮೇಲೆ ಇದಕ್ಕೆ ಮಸಾಲ ಹೊಡಿತಾರೆ. ಆಮೇಲೆ ಈ ಭಟ್ರುಗಳು ರೈಸ್ ಕೊಟ್ಕೊಂಡು ನೀರು ಕೊಟ್ಕೊಂಡು ನೋಡಿ ಈ ರೀತಿ ಹೊಡಿತಾರೆ. ಈ ರೀತಿ ಹೊಡೆದು ಆಮೇಲೆ ಇದು ದಮ್ ಕಟ್ಟೋದು ಹೆಂಗೆ? ಹಂಗೆ ಬಿಟ್ಬಿಡ್ತೀರಾ? ಬೆ ಪ್ಲೇಟ್ ಹಾಕ್ಬಿಟ್ಟು ಇದು ಬೆಂಕಿ
ಪ್ಲೇಟ್ ಹಾಕ್ತೀವಲ್ಲ ಸರ್, ಕೆಳಗಡೆ ಬೆಂಕಿ ಆರ್ಸಕ್
ಆರ್ಸಾಕ್ಬಿಡ್ತೀರಾ?
ಮತ್ತೆ ಈ ಪಾತ್ರೆ ಇಳಿಸ್ಮೇಲೆ ಮತ್ತೆ ಇನ್ನೊಂದು ಪಾತ್ರೆ ಇಕ್ಕೋದು.
ಇನ್ನೊಂದು ಪಾತ್ರೆ ಇಕ್ತೀರಾ. ಇಲ್ಲಿ ಬಿಸಿನೀರು ನೋಡಿ, ಇದು ದೊಡ್ಡ ಪಾತ್ರೆ, ಇದು ಸುಮಾರು ಒಂದು ಐನೂರು ಲೀಟ್ರ್ ಮೇಲೆ ಇಡ್ಸುತ್ತೆ. ಯೋ ಎಷ್ಟೊಂದು ಏಳ್ನೂರು ಏಳ್ನೂರು ಲೀಟ್ರ್ ಇಡ್ಸಲ್ಲ, ಸಾವಿರದ ಐನೂರು ಲೀಟ್ರ್ ನೀರು ಇಡ್ಸುತ್ತೆ.
ಸಾವಿರದ ಐನೂರು ಲೀಟರ್ ನೀರು ಅದು.
ಬಿಸಿ ನೀರು ಕಾಯಿಸ್ತಾರೆ, ಅದ್ರಲ್ಲಿ ಅಟ್ತಾರೆ, ಹೊಡಿತಾರೆ. ಪಲಾವು, ಆಮೇಲೆ ಪುಳಿಯೋಗರೆ, ಏನೇನೋ ಸಿಕ್ಕಾಪಟ್ಟೆ ವೆರೈಟೀಸ್ ಎಲ್ಲ ಮಾಡಿದ್ದಾರೆ. ಆ್ಯಕ್ಚುಲಿ
ಆಲೂಗಡ್ಡೆ ರೈಸು, ಮೆಂತ್ಯ ಬಾತ್ ರೈಸು, ಆಲೂಗಡ್ಡೆ ರೈಸ್,
ಆಲೂಗಡ್ಡೆ ರೈಸಾ? ಇದು ಆಲೂಗಡ್ಡೆ ರೈಸಾ? ಇಷ್ಟೊತ್ತು ಹೋಗಿದ್ದು ಮೆಂತ್ಯ ಬಾತು. ಓ, ಇದಕ್ಕೆ ಇದಕ್ಕೆ ಆಲೂಗಡ್ಡೆ ಕಾಣಿಸ್ತಾ ಇದೆ ಇದರಲ್ಲಿ.
ಮಶ್ರೂಮ್ ರೈಸು,
ಮಶ್ರೂಮ್ ರೈಸು ಮಾಡ್ತಿದ್ದೀರಾ?
ಮಶ್ರೂಮ್ ರೈಸ್ ಕೂಡ ಹೊರಟೋಯ್ತು.
ಹೊರಟಾಯ್ತಾ? ಸೊ ಗಾಯ್ಸ್, ನಮ್ಮ ಕೋಲಾರದ ಜನಗಳು ಎಷ್ಟು ಶ್ರೀಮಂತರು ಅಂತ ನೋಡಿ.
ಗೋಬಿ ಗೋಬಿ
ಬಂದ ಭಕ್ತಾದಿಗಳಿಗೆ ಮಶ್ರೂಮ್ ರೈಸ್ ಕೂಡ ತಿನ್ನಿಸಿದ್ದಾರೆ ಮತ್ತು ಮೆಂತ್ಯ ಬಾತು, mushroom rice, pulao, ghee rice, tomato bath, variety variety ಮಾಡ್ತಾ ಇದ್ದಾರೆ. ಬಂದಾದ ಭಕ್ತಾದಿಗಳಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹೆಂಗಿದೆಯಮ್ಮ ಪ್ರಸಾದ? ಚೆನ್ನಾಗಿದೆಯಾ? ಚೆನ್ನಾಗಿ ವ್ಯವಸ್ಥೆ ಮಾಡಿದಾರಾ? ಕೋಲಾರಮ್ಮನ ದರ್ಶನ ಎಲ್ಲ ಚೆನ್ನಾಗಾಯ್ತಾ? ಯಾರ್ಯಾವ್ರಲ್ಲ? ಬೆಳಗ್ಗಿಂದ ರೈಸ್ ಊಟ ಆಯಿತು, ಇವಾಗ ಉಪ್ಪಿಟ್ಟು ಕೇಸರಿ ಬಾತು.
ఏమంటప్ప ఎవరు ఫోన్ చేసింది?
ಜನಗಳು ಜನಗಳು ಜನಗಳು, ಪ್ರಸಾದಕ್ಕೆ ಜನಗಳು.
ಹಾಂ, ನೀವು ಇಬ್ಬರು ಗ್ಯಾರಂಟಿ
ನೀವು ಬರ್ತಾನೆ ಇದ್ದೀರಾ ನೋಡಪ್ಪ, ನೋಡು ಬರ್ತಾನೆ ಇದೆ.
ಗ್ಯಾರಂಟಿ ಅವರು.
ಹ್ಞೂ
ಈ ಪೈಪ್ ಅಲ್ಲಾಡ್ತಾ ಇರೋದು.
ಕರ್ಮ ಕರ್ಮ, it's very truth.
ಉಪ್ಪಿಟ್ಟು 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 ಎರಡು ಸಾವಿರ ಜನಕ್ಕೆ ಉಪ್ಪಿಟ್ಟು ರೆಡಿ ಇದೆ.
ಹ್ಞೂ ರೆಡಿ ಇದೆ.
ಇದು ನೀರು ಕೇಸರಿ ಬಾತ್ಗಾ?
ಅದು ಕೇಸರಿ ಬಾತ್.
ಓ, ಈ ಕಡೆ ಕೇಸರಿ ಬಾತು, ಆ ಕಡೆ ಉಪ್ಪಿಟ್ಟು, ಈ ಕಡೆ ಕೇಸರಿ ಬಾತು.
ಹಾಂ, ರೆಡಿ ಆಗ್ತಾ ಇದೆ
ರವೆ ಎಷ್ಟೊಂದು ಹಾಕಿದಾರಪ್ಪ, ಫುಲ್ ಎಣ್ಣೆ ತುಪ್ಪ ಎಲ್ಲ ಸೇರಿ. ಇಲ್ಲಿ ನೀರು ಏನು ಹಾಕಿದ್ರೆ ನೀರಿಗೆ ಸಕ್ಕರೆ ಹಾಕ್ಬಿಟ್ಟಿದ್ರು ಆಲ್ರೆಡಿ.
ಏನು
ಸಕ್ಕರೆನೂ ಆಲ್ರೆಡಿ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ.
ಹಾಕೋಣ ಇವಾಗ ಎಣ್ಣೆ.
ಉಪ್ಮಾ ರೆಡಿ ಆಯಿತು. ಇದರಲ್ಲಿ ಏನು ಹಾಕ್ತೀರ ಇವಾಗ?
ಅಣ್ಣ, ಎಣ್ಣೆ ಏನಾನ ಸಾಲ್ದಿರಿದ್ರೆ ಕಾಯಿಸಿ ಎಣ್ಣೆ ಹಾಕ್ಕೊಂತೀರಣ್ಣ.
ಎಣ್ಣೆ ಹಾಕ್ತಾರೆ.
ಹಸಿ ಎಣ್ಣೆ ಯಾವ್ದು ಯೂಸ್ ಮಾಡಲ್ಲ.
ಹೌದಾ, ಆ ಥರನೂ ಇದೆಯಾ? ಇನ್ನೂ ಅಲ್ಲೂ ಒಂದು ಪಾತ್ರೆ ಬೇಯಿಸ್ತಾ ಇದ್ದೀರಲ್ಲ,
ಅಣ್ಣ, ಅಲ್ಲಿ ಇವಾಗ ಇದು
ಎಲ್ಲ ಮಾಡ್ಕೊಂಬಿಡಿ ಸರ್, ಬೈಟ್ ಲಾಸ್ಟಲ್ಲಿ ಕೊಟ್ಬಿಡಿ.
ಅದೇ ಅದ್ರಲ್ಲಿ ಏನು ಬೇಯಿಸ್ತಾ ಇರೋದು ಇವಾಗ?
ಇವಾಗ ಅದು ಗೀ ರೈಸ್ ಆಗ್ತಾ ಇದೆ.
ಗೀ ರೈಸ್ ಇನ್ನೂ ಒಂದು ಪಾತ್ರೆ. ಓಹೋ, ಇಷ್ಟು ಸಾಲದು ಅಂತ ಇನ್ನೂ ಒಂದು ಗೀ ರೈಸ್ ಹಾಕ್ತಾ ಇದ್ದಾರೆ ನೋಡಿ. ಜನ ಆಗಲೇ ಮತ್ತೆ ಶುರುವಾಗಿದ್ದಾರೆ. ಕ್ಯೂ ಕ್ಯೂ ಮತ್ತೆ ಶುರುವಾಗಿದೆ ಈಗ. ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ಪ್ರಸಾದ ಹಂಚ್ತಾರೆ. ಪ್ಲೇಟ್ಗಳೆಲ್ಲರೂ ಅಲ್ಲಿ ಮುಂದೆ ಗಾಡಿ ಇದೆ, ಗಾಡಿಗೆ ಹಾಕಿ, ನೆಲ್ಲೂ ಹಾಕ್ಬೇಡಿ.
ತರ್ಸು, ಅಲ್ಲಿ ರೈಸ್ ತರ್ಸು, ಅಲ್ಲಿ ಇದೆ ನೋಡು, ತರ್ಸ್ಕೊ. ಇಲ್ಲಿದೆ ಅಣ್ಣ, ಅದು ಅವ್ರಿಗಾಗತ್ತೆ. ಅಲ್ಲಿಂದ ಒಂದು ಎತ್ಕೊಂಬರ್ರಿ, ಅಲ್ಲಿಂದ ಒಂದು ಎತ್ಕೊಂಬರ್ರಿ, ಅಲ್ಲಿಂದ ಒಂದು ಎತ್ಕೊಂಬರ್ರಿ, ಅಲ್ಲಿಂದ ಒಂದು ಎತ್ಕೊಂಬಣ್ಣ, ಅಲ್ಲಿಂದ ಎತ್ಕೊಂಬರ್ರಿ. ಯಾರೋ
ಕೇಸರಿ ಬಾತ್ಗೆ ಗೋಡಂಬಿ ಅರ್ಧ ಮುಕ್ಕಾಲು ಕೆ ಜಿ ಇಷ್ಟು ಗೋಡಂಬಿ ತುರ್ಬಿಟ್ಟಿದ್ದಾರೆ ಇವಾಗ.
ಹಾ, ತಟ್ಟೆ ರೆಡಿ.
ಬಿಸಿ ಬಿಸಿ ಕೇಸರಿ ಬಾತ್ ರೆಡಿ. ನಾನು ಆ ಕಡೆ ಹೋದರೆ ಗಾಳಿ ಈ ಕಡೆ ಬರುತ್ತೆ, ನಾನು ಈ ಕಡೆ ಬಂದರೆ ಗಾಳಿ ಆ ಕಡೆ ಬರುತ್ತೆ, ಹಂಗೆ ಆಗೋಗ್ತಾ ಇದೆ.
ಹಾಕೋಣ, ಹಂಗೆ ಹಾಕೋಣ. ಪೊಂಗಲ್ಗೆ ಹಾಕೋಣ, ಪೊಂಗಲ್ಗೆ ಹಾಕೋಣ, ಬಿಸಿನೀರು ತಂದು ಹಾಕೋಣ. ಎರಡು ಉತ್ತು ಹಾಕೋಣ, ಎರಡು
ಕೇಸರಿ ಬಾತು ರೆಡಿ ಆಯಿತು. ಕಲರ್ ಕಲರ್ ಕೇಸರಿ ಬಾತು ರೆಡಿ ಆಯಿತು. ತಿನ್ನೋರು ಅದೃಷ್ಟ ಮಾಡಿರ್ಬೇಕು, ಓಕೆನಾ? ಇಲ್ಲಿ ಮೊಸರನ್ನ. ಕೋಲಾರಮ್ಮ ಸೇವಾ ಮಿತ್ರ ಬಳಗ ನಿನ್ನೆ ಬೆಳಿಗ್ಗೆ ಐದು ಗಂಟೆಯಿಂದ ಮಾರ್ಕೆಟ್ಗೆ ಹೋಗೋಕ್ಕೆ ಶುರು ಮಾಡಿರೋ ಕೆಲಸ ನೀವು ಇದುವರೆಗೂ ಮಾಡ್ತಾನೆ ಇದ್ದೀರಾ. ಇನ್ನೂ ರಾತ್ರಿ ಹತ್ತು ಹನ್ನೊಂದು ಗಂಟೆನೂ ಆಗ್ಬೋದು. ಸೊ ನಿಮ್ಮೆಲ್ಲರಿಗೂ ಒಂದು ಮೂವತ್ತು ಸಾವಿರ ಜನಕ್ಕೆ ಊಟ ಹಂಚಿದ ಆ ಪುಣ್ಯ ಕೆಲಸಕ್ಕೆ ಅಭಿನಂದನೆಗಳು. ಇಷ್ಟು ದೊಡ್ಡ ಕಾರ್ಯಕ್ರಮನ ಹೇಗೆ ಆಯೋಜನೆ ಮಾಡಿದಿರಿ, ಹೇಗೆ ಮಾಡಿದ್ರಿ ಇದೆಲ್ಲನೂ?
ಸರ್, ಎಲ್ಲ ಕೂಡ ನಮ್ಮ ಕೋಲಾರಮ್ಮ ಸೇವಾ ಮಿತ್ರ ಬಳಗದಲ್ಲಿರುವಂಥ ಸ್ನೇಹಿತರ ತಂಡ ರಾತ್ರಿ ಹಗಲು ಕೂಡ ಶ್ರಮಪಟ್ಟು ಸುಮಾರು ದಾನಿಗಳು ಭೇಟಿ ಮಾಡಿ ದಾನಿಗಳಿಂದ ದಾನಿಗಳಂತ ಏನು ಫುಡ್ ಗ್ರೈನ್ಸ್
ಹ್ಞೂ ಹ್ಞೂ
ದವಸ ಧಾನ್ಯಗಳು
ದವಸ ಧಾನ್ಯಗಳನ್ನೆಲ್ಲ ತಗೊಂಡು ನಾವು ಮತ್ತೆ ಎಲ್ಲ ಸೇರಿ ಇಷ್ಟು ಜನಕ್ಕೆ ಅಡುಗೆ ಮಾಡಬೇಕು, ಒಂದು ಇಪ್ಪತ್ತರಿಂದ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ಅಡುಗೆ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ರಿ.
ಹ್ಞೂ ಹ್ಞೂ
ಅದೇ ಥರ ಇವತ್ತು ಬೆಳಗ್ಗೆ ಆರೂವರೆಗೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಸ್ಟಾರ್ಟ್ ಆಯಿತು.
ಹ್ಞೂ
ಈಗ ಸುಮಾರು ಒಂದು ಏಳು ಗಂಟೆ ಆಗ್ತಾ ಬರ್ತಿದೆ. ಹತ್ತು ಹತ್ತುವರೆವರೆಗೂ ಸತತವಾಗಿ ಪ್ರಸಾದ ಇರ್ತದೆ.
ಹ್ಞೂ
ಒಂದು ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಪ್ರಸಾದ ವಿನಿಯೋಗ ಇವತ್ತಾಗಿರ್ತದೆ. ನಮ್ಗಂತೂ ಒಂದು ಸ್ವೀಟು ಒಂದು ಖಾರ ಅದೆಲ್ಲ ಹೇಳಿದ್ವಿ ಮೊದಲೇ ನಿಮಗೆ.
ಹೌದೌದು, ಇಷ್ಟು ದೊಡ್ಡ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಾ. ನಿಮಗೆ ಮೊದಲನೇದಾಗಿ ಅಭಿನಂದನೆಗಳು. ಮತ್ತು ಕೋಲಾರಮ್ಮ ನಿಮ್ಮೆಲ್ಲರಿಗೂ ಇಷ್ಟೊಂದು ಶಕ್ತಿ ಕೊಟ್ಟಿದ್ದಾರೆ ಅಂದರೆ ಅದೊಂದು ನಿಜವಾಗ್ಲೂ ನನಗಂತೂ ಆಶ್ಚರ್ಯ ಆಗುತ್ತೆ. ಇಷ್ಟು ಸಾವಿರ ಜನಕ್ಕೆ ಎಲ್ಲಿ ಗೊದ್ದಲದ ಇಲ್ದಿರ, ಏನೋ ಕಮ್ಮಿ ಆಗ್ದಿರ ಇರೋದನ್ನು ಏನೋ ಮುಚ್ಚಿಕೊಂಡಿರ ಮಾಡಿ ಎಲ್ಲರಿಗೂ ಬಡಿಸ್ತಾ ಇದ್ದೀರಲ್ಲ, ಅದು ತುಂಬ ಖುಷಿಯ ವಿಷಯ.
ಅದು ನಮ್ಮ ಗಂಗಣ್ಣ ಅವರು, ಇವರು ಹೌದು, ಅವರು
ಹಾಂ
ಅಡುಗೆ ಭಟ್ರು
ತುಂಬಾ ಸಾಥಿ ಅಡುಗೆ ಭಟ್ರು ಇವರೇ.
ಹಾಂ ಹಾಂ ಹಾಂ
ಸಾಥಿ ಅವತ್ತಿಂದ ನಮ್ಗೆ ಇವರೇ ಕೊಡೋದು.
ಹಾಂ
ಇವರು ಸತತವಾಗಿ ಏನು ದುಡ್ಡು ಗಿಡ್ಡು ಲೆಕ್ಕಾಚಾರ ಇಲ್ಲ,
ಸತತವಾಗಿ ನಾಲ್ಕು ವರ್ಷದಿಂದ
ಹಾಂ ಹಾಂ
ಜಸ್ಟ್ ಬರಬೇಕು, ದೇವ್ರದ್ದೊಂದು ಸೇವೆ ಮಾಡಬೇಕು ಅಂತ ಕಂಪ್ಲೀಟು ಇವರು ನಮ್ಮ ಜೊತೆಗಿರ್ತಾರೆ. ಇವ್ರದೇ ಒಂದು
ಗಂಗಣ್ಣವ್ರೆ
ಅಣ್ಣ ಹೇಳ್ರಣ್ಣ,
ದೊಡ್ಡ ಸಹಕಾರ ನಮಗೆ.
ನಮಸ್ಕಾರ. ಗಂಗಣ್ಣವ್ರೆ, ಏನು ನೀವೇನೊಂದು ಎರಡು ಮಾತು ಹೇಳಿ, ಏನು ಹಿಂಗೆ ಅಂತ.
ನಮ್ದೇನಿಲ್ಲ ಅಣ್ಣ, ಅವರೆಲ್ಲ ಐಟಮ್ಗಳೆಲ್ಲ ತಂದು ಕೊಡ್ತಾರೆ, ನಮ್ಮ ಹುಡುಗರೆಲ್ಲ ಸೇರಿ ಅಡುಗೆ ಮಾಡ್ಕೊಡ್ತೀವಿ.
ಹಾಂ ಮಾಡ್ಕೊಡ್ತೀರಾ. ಈ ಸೇವಾ ಭಾವನೆ ಇದೆಯಲ್ಲ, ಇದು ತುಂಬ ದೊಡ್ಡ ವಿಷಯ. ಯಾಕೆಂದರೆ ಇಲ್ಲಿ ಇಷ್ಟು ಜನ ಇದ್ದಾರೆ, ಯಾರು ನಾನು ನನ್ನದು ಅಂತ ಯಾರು ಹೇಳ್ತಾ ಇಲ್ಲ. ಇದೇ ನನಗೆ ತುಂಬ ಖುಷಿಯಾಗಿದೆ. ನಾನು ಮಾಡಿದೆ ನನ್ನಿಂದ ಆಯಿತು ಅಂತ ಯಾರು ಹೇಳ್ತಾ ಇಲ್ಲ, ಯಾರು ಎದೆ ಯಾರು ಎದೆ ತಟ್ಕೊಂಡು ಹೇಳ್ತಾ ಇಲ್ಲ ನಾನು ಮಾಡಿದೆ ಅಂತ.
ಅವೆಲ್ಲ ಏನಿಲ್ಲ.
ಎಲ್ಲರೂ ಸೇವೆ ಮಾಡಿದ್ವಿ, ಕೋಲಾರಮ್ಮ ಸೇವೆ ಮಾಡಿಸ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಸರ್, ಧನ್ಯವಾದಗಳು.
ಅದೇ ಥರ ಸ್ವಲ್ಪ ಕಡೆ ಕಡೆದಾಗ ಒಂದು ಮಾತು, ಯಾರು ದಾನಿಗಳು ನಮಗೆ ದವಸ ಧಾನ್ಯಗಳು ಕೊಟ್ಟಿದ್ದಾರೋ ಅವ್ರಿಗೆಲ್ರಿಗೂ ಕೂಡ ತಾಯಿ ಕೋಲಾರಮ್ಮನ ಆಶೀರ್ವಾದ ಇರಲಿ ಅಂತೇಳಿ ಬೇಡ್ಕೊಂತ ನಿಮಗೂ ಕೂಡ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದಗಳು. ಶುಭವಾಗಲಿ, ಶುಭವಾಗಲಿ. ನಮ್ಮ ಕೋಲಾರದ ಜನಗಳ ಶ್ರೀಮಂತಿಕೆ ಅಂದರೆ ಇದೆ ಕಣ್ರಿ. ಯಾವತ್ತೂ ನಾನು ಮಾಡಿದೆ ಅಂತ ಏನು ಹೇಳ್ಕೊಳೋದೇ ಇಲ್ಲ, ಆ ತಾಯಿ ಮಾಡಿಸ್ಕೊತಾ ಇದ್ದಾನೆ ಅಂತ ಹೇಳ್ತಾರೆ. ಆ ಮನೋಭಾವನೆ ತುಂಬ ದೊಡ್ಡ ವಿಷಯ. ಕೋಲಾರಮ್ಮನಿಗೆ ಕೋಲಾರಮ್ಮನ ಹುಟ್ಟುಹಬ್ಬದ ಇವತ್ತು ಸಂದರ್ಭದಲ್ಲಿ ಸುಮಾರು ಒಂದು ಮೂವತ್ತು ಸಾವಿರ ಜನಕ್ಕೆ ಊಟವನ್ನು ಬಡಿಸಿದ ಈ ತಂಡ, ಅವ್ರಿಗೆಲ್ಲರಿಗೂ ಒಂದು ನಮನ. ನೀವು ಇಷ್ಟೊತ್ತು ನೋಡಿದ್ಕೂ ನಿಮಗೂ ಶುಭವಾಗಲಿ. ಜೈ ಕೋಲಾರಮ್ಮ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಪ್ರಸಾದ ಬರ್ತಾ ಇದೆ, ಇಲ್ಲೂ ಮಾಡ್ತಾ ಇದ್ದಾರೆ, ಮತ್ತೇನೂ ಬಂದಿದೆ ಪ್ರಸಾದ. ಇದು ನಮ್ಮ ಕೋಲಾರ ಜನಗಳ.